ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಪಟ್ಟಣದ ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ನಾರಾಯಣ ಹೃದಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು ಎಂಬ ಸುದ್ದಿ ವರದಿಯಾಗಿದೆ. ವರದಿಗಾರರು ತಿಪ್ಪೇಸ್ವಾಮಿ, A to Z news, Kudligi taluk.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇದು ಸತತವಾಗಿ ಎರಡನೇ ವರ್ಷದ ಆ, ಸರ್ಕಾರಿ ನೌಕರರು ಮತ್ತು ಅವರ ಅವಲಂಬಿತರಿಗಾಗಿ ಆ, ಉಚಿತ ಹೃದಯ ರೋಗ ತಪಾಸಣಾ ಹೃದಯ ತಪಾಸಣಾ ಶಿಬಿರ ಹಾಗೂ ಇ ಸಿ ಜಿ ಮತ್ತು ಟೂ ಜಿ ಎಕೋ ಮತ್ತು ಹೃದಯದ ಸಂಬಂಧಪಟ್ಟಿರ್ತಕ್ಕಂಥ ತಜ್ಞ ವೈದ್ಯರಿಂದ ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಜೊತೆಗೆ ನಮ್ಮ ಕೂಡ್ಲಿಗಿ ತಾಲೂಕಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಂದು ಕೀರ್ತಿಯನ್ನು ತಂದಿರತಕ್ಕಂಥ ಸನ್ಮಾನ್ಯ ಸಿದ್ದಪ್ಪ ದಳವಾಯಿ ಕೃಷ್ಣಹಳ್ಳಿ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮವನ್ನು ನಮ್ಮ ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗಿಂದ ಈಗಾಗಲೇ ಸುಮಾರು ಒಂದು ನೂರೈವತ್ತಕ್ಕಿಂತ ಹೆಚ್ಚು ಆ, ಶಿಕ್ಷಕ ನೌಕರ ಬಂಧುಗಳು ಈಗ ಹೃದಯ ತಪಾಸಣೆಯನ್ನು ಮಾಡ್ಕೊಂಡಿದ್ದಾರೆ. ಇನ್ನು ಸಂಜೆ ನಾಲ್ಕೂವರೆ ಐದು ಗಂಟೆವರೆಗೂ ಈ ಒಂದು ಕಾರ್ಯಕ್ರಮ ಇರುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಹೃದಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ನಮ್ಮ ಏನು ಪ್ರತಿ ಹಂತದಲ್ಲೂ ಕೂಡ ಸರ್ಕಾರಿ ನೌಕರರು ಇವತ್ತು ಟೆನ್ಷನ್ ಟೆನ್ಷನ್ ಅಂತೇಳಿ ನಮ್ಮ ಒಂದು ಆ, ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಆ ಒತ್ತಡದ ನಿವಾರಣೆಗೆ ಅನೇಕ ರೋಗಗಳಿಂದ ಬಳಲ್ತಕ್ಕಂಥದ್ದನ್ನು ಕಂಡು ನಾವು ಸರ್ಕಾರಿ ನೌಕರರಿಗೋಸ್ಕರ ಉಚಿತ ಆರೋಗ್ಯ ಹೃದಯ ತಪಾಸಣಾ ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ಎಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನರಲ್ಲಿ ಆ, ಸಣ್ಣ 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 ವಯಸ್ಸಲ್ಲೇ ಹೃದಯ ಕಾಯಿಲೆಗಳು ಕಾಣಿಸ್ಕೊತಾ ಇದ್ದಾವೆ. ಆಮೇಲೆ ಸಿಟಿಯಲ್ಲಿ ಜನ ಹೇಗೆ ಈ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೋ, ಅದೇ ಥರ ಹಳ್ಳಿಯಲ್ಲೂ ಕೂಡ ಈ ಥರ ಕಾಯಿಲೆಗಳು ಜಾಸ್ತಿ ಆಗ್ತಿರೋದ್ರಿಂದ ನಮ್ಮಲ್ಲಿ ಈ ಕಾಯಿಲೆಗಳ ಬಗ್ಗೆ ಹೆಚ್ಚು ಅರಿವು ಇರಬೇಕು. ಹಾಗೆ ಹೇಗೆ ಹೃದಯ ಕಾಯಿಲೆ ಆ, ಹೇಗೆ ಬರುತ್ತೆ, ಯಾವ ರಿಸ್ಕ್ ಫ್ಯಾಕ್ಟರ್ಸ್, ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಕಾಯಿಲೆ, ರಕ್ತದಲ್ಲಿ ಹೆಚ್ಚಿನ ಕೊಬ್ಬಿನಾಂಶ, ಸ್ಮೋಕಿಂಗು, ಮಾನಸಿಕ ಒತ್ತಡ, ಓವರ್ ವೇಟ್, ಈ ಎಲ್ಲ ಸಮಸ್ಯೆಗಳಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅವನ್ನ ಹೇಗೆ ಟ್ರೀಟ್ಮೆಂಟ್ ತಗೊಳೋದು ಮತ್ತು ಹೇಗೆ ತಡೆಗಟ್ಟೋ ಅನ್ನೋ ಬಗ್ಗೆ ಕೂಡ ವಿಷಯ ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲರ ಹತ್ರನೂ ಹಂಚ್ಕೊಂಡಿದ್ದೇವೆ. ಈ ಒಂದು ಆರೋಗ್ಯ ಶಿಬಿರದಲ್ಲಿ ಇ ಸಿ ಜಿ ಎಲ್ರಿಗೂ ಮಾಡ್ತಾ ಇದ್ದೇವೆ ಮತ್ತು ಹಾರ್ಟ್ ಸ್ಕ್ಯಾನಿಂಗ್ ಕೂಡ ಮಾಡ್ತಾ ಇದ್ದೇವೆ. ಯಾರಿಗೆ ತೊಂದರೆ ಕಂಡು ಬಂದಲ್ಲಿ ಅವರಿಗೆ ಫರ್ದರ್ ಟ್ರೀಟ್ಮೆಂಟಿಗೋಸ್ಕರ ನಾವು ದಾವಣಗೆರೆಗೆ ರೆಫರ್ ಮಾಡ್ತಾ ಇದ್ದೇವೆ, ನಮ್ಮ ಎಸ್ ಎಸ್ ನಾರಾಯಣ ಹಾರ್ಟ್ ಸೆಂಟ್ರಿಗೆ. ಎಲ್ರಿಗೂ ಒಳ್ಳೆ ಆರೋಗ್ಯ ಆ, ಲಭಿಸಲಿ ಅನ್ನೋ ಒಂದು ಮುಖ್ಯ ಉದ್ದೇಶ ಈ ಒಂದು ಆರೋಗ್ಯ ಶಿಬಿರದ ಒಂದು ಮುಖ್ಯ ಇದು.
ನಾರಾಯಣ ಹೃದಯಾಲಯ ದಾವಣಗೆರೆ ಇವರ ಸಂಯುಕ್ತಾಶ್ರಯದಲ್ಲಿ ನಮ್ಮ ಎಲ್ಲ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಧ್ಯಕ್ಷರಾದಿಯಾಗಿ ನೌಕರರ ಸಂಘದ ಪದಾಧಿಕಾರಿಗಳು ನಿರ್ಧರಿಸಿದಂತೆ ಈ ದಿನ ನಮ್ಮ ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಎಲ್ಲ ನೌಕರರಿಗೆ ಹೃದಯ ತಪಾಸಣಾ ಶಿಬಿರವನ್ನು, ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮವನ್ನು, ಹಾಗೆ the Siddappa Dalavayi ಅವರು, ರಾಜ್ಯ ಪ್ರಶಸ್ತಿ ಪಡೆದಂಥ ಸಿದ್ದಪ್ಪ ದಳವಾಯಿ ಅವರಿಗೆ ನಾವು ಈ ದಿನ ಸನ್ಮಾನವನ್ನು ಮಾಡಿದ್ವಿ. ಇಂಥ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಯಾವ ತಾಲೂಕಿನಲ್ಲೂ ಮಾಡಿಲ್ಲ. ಅಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ನೌಕರರ ಸಂಘದ ಅಧ್ಯಕ್ಷರು ನಿಜವಾಗಲೂ ಕೂಡ ಎಲ್ಲ ನೌಕರರು ಮೆಚ್ಚುವಂತಹ ಅಥವಾ ಎಲ್ಲ ನೌಕರರು ನೆನೆಸುವಂತಹ ಇಂತಹ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅವರಿಗೆ ನಾಳೆ ದಿನ ಬರ್ತ್ಡೇ ಇದೆ. ಅವರಿಗೆ ದೇವರ ಆಯುರ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಯಾಕೆಂದರೆ ಅಂಥ ಒಂದು ಕೆಲಸ ಮಾಡ್ತಕ್ಕಂಥ ಅಧ್ಯಕ್ಷರು ನಿಜವಾಗ್ಲೂ ಕೂಡ ನಮ್ಮ ನಡುವೆ ಇದ್ದಾರೆ. ಅವರಿಗೆ ದೇವರು ಇನ್ನೂ ಇಂತಹ ಅನೇಕ ನೌಕರರಿಗೆ ಉತ್ತಮವಾದ ಕೆಲಸ ಮಾಡ್ತಕ್ಕಂಥ ಆ, ಒಂದು ಸೌಭಾಗ್ಯ ಅವರಿಗೆ ಸಿಗಲಿ. ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರ ಕುಟುಂಬಕ್ಕೆ ಉತ್ತಮವಾದಂಥ ಆರೋಗ್ಯವನ್ನು ಕೊಡಲಿ ಅಂತ ಆಶಿಸ್ತಾ ನನ್ನ ಮಾತು ವಿರಾಮ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.